ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಮನೆಗೆ ಬಂದಿದ್ದಾಯಿತು. ಬದುಕೆ ಧೂಳಿಪಟ ಆಗ್ಬಿಟ್ಟಿದೆ. ಆದರೆ ಭಾಗ್ಯ ಮನಸ್ಸು ಛಿದ್ರ ಛಿದ್ರಗೊಂಡಿದೆ. ಆದರೂ ಕೂಡ ತನ್ನ ಮನೆ ಮುಂದೆ ಬಂದೇ ಬಿಟ್ಲು ಭಾಗ್ಯ. ಮನೆಯಿಂದ ಹೊರಟೆ ಬಿಟ್ಲ. ಆ ಕಡೆ ತಾಂಡವ್ ಅರೆಸ್ಟ್ ಆಯ್ತಾ, ಏನು ಕಥ? ಈ ಕಡೆ ಕುಸುಮ ಅವ್ರಿಗೆ ಆಘಾತ ಆಗಿದೆ ಯಾಕೆ? ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಕುಸ್ತು ತನ್ನ ಗಂಡ ಮಾಡಿರ್ತಕ್ಕಂಥ ಪ್ರತಿ ಇನ್ಸಿಡೆಂಟ್ನ ನೆನಪು ಮಾಡಿಕೊಂಡಿದ್ದ ಈ ಕಡೆ ಸಂಕಟ ಪಡ್ತಿದ್ದಾರೆ. ಹೋಗೋ ದಾರಿ ನಡುವೆ ತಂದೆ ಬದುಕಿನ ಒಂದು ಹೆಣ್ಣುಮಗಳನ್ನ ನೋಡಿದೆ, ಆಕೆಗೆ ಹೋಗಿ ಕೂಡ ಎಚ್ಚರಿಸ್ತಾರೆ. ಅವರಮ್ಮ ಕೂಡ ಭಾಗ್ಯಗೆ ಹೇಗೆ ಸುನಂದವರು ಬುದ್ಧಿ ಹೇಳ್ತಿದ್ರು, ಹಾಗೆ ಆಕೆಯ ಅಮ್ಮ ಕೂಡ ನಿನ್ನ ಗಂಡ ನೈಟ್ ಲೇಟಾಗಿ ಬರ್ತಾನೆ, ಯಾವುದಾದ್ರೂ ಸಂಬಂಧ ಇಟ್ಕೊಂಡಿರ್ಬೋದು, ನಿನ್ನ ಗಂಡನ ಮೇಲೆ ಅನುಮಾನ ಬರ್ತದೆ, ಅವನ ಮೇಲೆ ಖಂಡಿತವಾಗ್ಲೂ ಒಂದು ನಿಗಾ ಇಡು ಅಂದಾಗ, ನನ್ನ ಗಂಡನ ಮೇಲೆ ಡೌಟ್ ಪಡಬೇಡ ಅಮ್ಮ, ನನ್ನ ಗಂಡ ಏನು ಅಂತ ಗೊತ್ತಿದೆ, ಅವನಂಥ ಕೆಲಸ ಮಾಡೋದಿಲ್ಲ ಅಂದಾಗ ಭಾಗ್ಯ ಆ ರೀತಿ ಮಾತಾಡಬೇಡಿ, ಖಂಡಿತವಾಗ್ಲೂ ಕೂಡ ನಮಗೆ ಮೀರಿದ್ದ ನಡೆಯುತ್ತೆ, ಗಂಡನ ಮೇಲೆ ಅನುಮಾನ ಪಡದೇ ಇರೋದು ಖಂಡಿತ ಒಂದು ಹೆಣ್ಣು ಮಗಳಾಗಿ ನಿಮ್ಮದು ಕರ್ತವ್ಯ ಆಗಿರಬಹುದು, ಆದರೆ ಅದಕ್ಕೂ ಮೀರಿ ಅವ್ರೇನಾದರೂ ಮಾಡಿದ್ರೆ ಅದಕ್ಕೋಸ್ಕರ ನಮ್ಮ ಬದುಕು ನಮ್ಮ ಕೈಲಿ ಇರಬೇಕಾದ್ರೆ ನಾವು ಎಲ್ಲವನ್ನ ಕೂಡ ಸರಿ ಮಾಡ್ಕೋಬೇಕು, ಗಂಡನ ಮೇಲೆ ಒಂದು ನಿಗಾ ಇಡಬೇಕು, ಇಲ್ಲ ಅಂದರೆ ನನ್ನ ಬದುಕಿನಾಗೆ ಆಗತ್ತೆ. ಒಮ್ಮೆ ಅದು ಸತ್ಯ ಗೊತ್ತಾದಾಗ ಆಘಾತ ಆದರೆ ಖಂಡಿತವಾಗ್ಲೂ ಧರ್ಮ ನ್ಯಾಯ ಯಾವುದೂ ಕೂಡ ಇರುವುದಿಲ್ಲ, ಎಲ್ಲವೂ ನಮ್ಮ ಕೈ ಬಿಟ್ಟು ಹೋಗಿರುತ್ತೆ. ತದನಂತರ ನಾವು ಅವತ್ತು ಅಂದು ಆ ರೀತಿ ಮಾಡಬೇಕಿತ್ತು, ಈ ರೀತಿ ಮಾಡಬೇಕಿತ್ತು ಅಂತ ಅಂದ್ಕೊಂಡ್ರು ಕೂಡ ಯಾವುದೂ ಕೂಡ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾವು ಧೈರ್ಯ ಕಳ್ಕೊಳ್ಳೋಕ್ಕೂ ಮುನ್ನನೇ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಎಲ್ಲವನ್ನೂ ಕೂಡ ಎದುರಿಸುವಷ್ಟು ಶಕ್ತಿನ ಪಡ್ಕೋಬೇಕು. ಜೊತೆಗೆ ನಮ್ಮ ಸಂಸಾರ ಉಳಿಸ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ, ಎಚ್ಚೆತ್ಕೋಬೇಕಾಗತ್ತೆ. ನಂಬಿಕೆ ಅನ್ನೋ ದೋಣಿಲಿ ಹೋಗ್ತಾ ಇರ್ತೀವಿ, ಆದರೆ ಅಪನಂಬಿಕೆಯ ಗಾಳಿ ಬೀಸಿದ್ರೆ ಸಂಸಾರ ಅನ್ನೋ ಬಂಡಿ ಹಾಗೆ ಜಾರಿ ಹೋಗುತ್ತೆ ಅನ್ನೋ ಭಯದಿಂದ ನಂಬಿಕೆ ಇಲ್ಲದೆ ಇದ್ರೂ ಅಪನಂಬಿಕೆಯ ಒಂದು ಗಾಡಿ ಸುಳಿದಿದ್ರು ಕೂಡ ಅದನ್ನ ಬದಿಕೊತ್ತಿ ನಂಬಿಕೆ ಇದೆ ಅನ್ನೋ ರೀತಿ ಹೋದ್ರೆ ಖಂಡಿತ ನಮ್ಮ ಸಂಸಾರದ ದೋಣಿ ಸುಳಿವಿಗೆ ಸಿಕ್ಕಿ ಹಾಗೆ ಮುಳುಗಡೆ ಆಗ್ಬಿಡುತ್ತೆ. ಅದೇ ಕಾರಣಕ್ಕೆ ಸರಿಯಾದ ರೀತಿಯಲ್ಲಿ ದಡ ಸೇರ್ಬೇಕು ಅಂದ್ರೆ ಅಪನಂಬಿಕೆಯ ಗಾಳಿ ಬೀಸಿದಾಗ ಅದನ್ನ ಸರಿಸಿ ಹೋಗ್ಬೇಕಾಗತ್ತೆ, ಅದನ್ನ ಕ್ಲಿಯರ್ ಮಾಡ್ಬೇಕಾಗತ್ತೆ ಅಂತ ಹೇಳಿ ಬುದ್ಧಿ ಹೇಳ್ತಾರ. ತದನಂತರ ತನ್ನ ಗಂಡ ಮಾಡಿದ ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ನಾನು ಏನು ಮಾಡಿದೆ, ನನ್ನ ಗಂಡಂಗೆ ನಾನು ಬೇಕಾಗಿಲ್ಲ, ನನ್ನ ಗಂಡಂಗೆ ಎಲ್ಲ ಕೂಡ ಶ್ರೇಷ್ಠನೇ ಅಂತೆ, ನಾನು ನನ್ನ ಸಂಸಾರಕ್ಕೆ ನನ್ನ ಅಪ್ಪ ಅಮ್ಮ, ನನ್ನ ಗಂಡ, ಮಕ್ಕಳು, ಹಾಗೆ ನನ್ನ ಅತ್ತೆ ಮಾವ ಎಲ್ಲರೂ ಕೂಡ ನನ್ನವರು ಅಂತ ಅಂದ್ಕೊಂಡು ಇಡೀ ಜೀವನ ಅವರೇ ನನ್ನ ಬದುಕು, ನನ್ನ ಖುಷಿ ಅಂತ ಕಳೆದೆ. ಆದರೆ ಇವತ್ತು ಏನಾಯಿತು, ನನ್ನ ಗಂಡಂಗೆ ಅಷ್ಟೆಲ್ಲ ಮಾಡಿದ್ರು ಕೂಡ ಅವನಿಗೆ ನನಗೇನೂ ಮಾಡಿಲ್ವಂತೆ ಅಂತ ಕೊರತೆ ನಾನು ಏನು ಮಾಡ್ದೆ, ಎಲ್ಲ ಕೂಡ ಶ್ರೇಷ್ಠನೇ ಅಂತೆ, ಪ್ರೀತಿ ಕೊಟ್ಟಿದ್ದೆಲ್ಲ ಶ್ರೇಷ್ಠನೇ ಅಂತ, ಶ್ರೇಷ್ಠನೇ ಜೀವನ ಅಂತೆ, ಶ್ರೇಷ್ಠಗೋಸ್ಕರ ನನಗೆ ಡಿವೋರ್ಸ್ ಕೊಟ್ಟು ಮನೆಯಿಂದ ಹೊರಗಡೆ ಹಾಕ್ತಾರಂತೆ ಅಂತ ತುಂಬಾ ನೊಂದ್ಕೋತಿದ್ದಾರೆ ಭಾಗ್ಯ. ಅದೇ ನೋವಲ್ಲಿ ಆಕೆ ರೆಸ್ಟೋರೆಂಟ್ಗೆ ಹೋಗ್ತಾ ಇಲ್ಲ, ನೇರವಾಗಿ ಮನೆಗೆ ಬರ್ತಿದ್ದಾಳೆ. ಫೈನಲಿ ಇಲ್ಲಿ ಮನೆಗೆ ಬಂದಂತಹ ಭಾಗ್ಯ ಮನೆ ಬಿಟ್ಟು ಬ್ರೀಫ್ ಕೇಸ್ ತಗೊಂಡಿದ್ದೆ, ತನ್ನ ಬಟ್ಟೆ ಗಂಟು ಮುಟ್ಟೆನ ಕಟ್ಕೊಂಡಿದ್ದೆ, ಮನೆಯಿಂದ ಹೊರಟೆ ಬಿಡ್ತಾಳೆ. ಈ ಕಡೆ ಕುಸುಮವರು ನಿಲ್ಲು ಭಾಗ್ಯ ನಿಲ್ಲು ಭಾಗ್ಯ ಅಂತ ರೋಡ್ ಹತ್ರ ಓಡ್ ಬರ್ತಾರೆ. ಆದ್ರೂ ಕೂಡ ಭಾಗ್ಯ ಹಿಂದೆ ಮುಖನೂ ಹಾಕ್ದೆ ಹಾಗೆ ಹೊರಟು ಬಿಡ್ತಾಳೆ. ಅದ್ರ ನಡುವೆ ಬಾಬಾ ಕೂಡ ಬರ್ತಾರೆ. ನೋಡ್ದ್ಯಮ್ಮ, ನಾನು ಹೇಳಲಿಲ್ವಾ ವಿಧಿ ಆಟನ ಯಾರೂ ತಡೆಯೋಕ್ಕಾಗೋದಿಲ್ಲ ಅಂತ. ನಮ್ಮ ಭಾಗ್ಯಗೆ ಯಾವುದೇ ಸತ್ಯ ಗೊತ್ತಾಗ್ದಾರೋ ಹಾಗೆ ಮಾಡ್ತೀನಿ ಅಂದ್ರೆ ಏನು ಮಾಡಿದ್ರಿ ಅಂತ ಸಾಧ್ಯ ಆಯ್ತಾ? ನಾನು ಹೇಳಿದ್ದೆ ಅಲ್ವಾ, ಸಚ್ ಅನ್ನೋದು ಲೇಟಾಗಿ ಬರ್ಬೋದು, ಆದರೆ ತಡವಾಗಿ ಬಂದರೂ ಕೂಡ ಅದರ ಪರಿಣಾಮ ಖಂಡಿತ ಊಹಿಸೋಕೆ ಸಾಧ್ಯ ಆಗೋದಿಲ್ಲ. ಸೆರೆಗೆ ಕಟ್ಕೊಂಡಿರೋ ಗಂಟು ಸೀರೆನ ಸುಡುತ್ತೆ ಅಂತ ಹೇಳಿದ್ದೆ ಅಲ್ವಾ, ಇವತ್ತು ಆ ಸತ್ಯ ಬ್ಲಾಸ್ಟ್ ಆಗಿದೆ ಅಂತ ಹೇಳ್ತಾರೆ. ತಕ್ಷಣ ಕುಸುಮವರು ಜೋರಾಗಿ ಚೀರ್ ಬಿಡ್ತಾರೆ. Because ಇದೆಲ್ಲವೂ ಕೂಡ ಕುಸುಮ ಕಂಡಂತ ಕನಸಾಗಿದೆ. ನನ್ನ ಭಾಗ್ಯ ಎಲ್ಲಿ, ಭಾಗ್ಯ ಎಲ್ಲಿ ಅಂತದಾಗಿ ಪೂಜಾ, ಸುಂದ್ರಿ, ಧರ್ಮ ಅಂಕಲ್ ಎಲ್ಲರೂ ಕೂಡ ಬರ್ತಾರೆ. ಭಾಗ್ಯ ಇನ್ನೂ ಬಂದಿಲ್ಲ ಅಂದಾಗ, ಹಾಗಿದ್ರೆ ನಾನು ನನ್ನ ಭಾಗ್ಯ ಹತ್ರ ಹೋಗಬೇಕು, ದಯವಿಟ್ಟು ಕರ್ಕೊಂಡು ಹೋಗಿ ಅಂದಾಗ, ಅಯ್ಯೋ ಅತ್ತೆ ಯಾಕೆ ರೀತಿ ಮಾತಾಡ್ತಿದ್ರ, ದಯವಿಟ್ಟು ರೆಸ್ಟ್ ಮಾಡಿ, ಅಕ್ಕ ಬರ್ತಾಳೆ ಅಂದಾಗ ಫೋನ್ ಮಾಡಿ ಅಂದಾಗ ಫೋನ್ ಸ್ವಿಚ್ ಆಫ್ ಆಗಿದೆ ಅಂತಾರೆ. ಮತ್ತಷ್ಟು ಗಾಬರಿ ಆಗ್ಬಿಡುತ್ತೆ ಈ ಕಡೆ ಕುಸುಮ ಅವ್ರಿಗೆ. ಈ ಕಡೆ ಧರ್ಮ ಅಂಕಲ್, ಪೂಜಾ ಡಾಕ್ಟರ್ ಹೇಳಿದಾರಲ್ವಾ ನಿನ್ನೆ ತಾನೇ ಗಾಬರಿ ಮಾಡ್ಕೋಬಾರ್ದು ಅಂತ, ರೆಸ್ಟ್ ತಗೊಳ್ಳಿ, ನಾನು ನಿನ್ನೆ ತಾನೇ ಅಕ್ಕನ ಜೊತೆ ಮಾತಾಡಿದ್ದೀನಿ, ಅಕ್ಕ ಆರಾಮಾಗೇ ಇದ್ದಾಳೆ, ಏನೋ ಸ್ಟ್ರೈನ್ ಆಗಿ ಸ್ಟ್ರೆಸ್ ಆಗಿ ಫೋನ್ ಸ್ವಿಚ್ ಆಫ್ ಆಗಿರ್ಬೋದು, ಖಂಡಿತ ಇವತ್ತು ಅಕ್ಕ ಬರ್ತಾಳೆ, ಯೋಚನೆ ಮಾಡಬೇಡಿ ಅಂತ ಧೈರ್ಯ ಹೇಳ್ತಾರೆ. ಆದರೆ ಇತ್ತ ಕಡೆ ತಾಂಡವ್ ಮತ್ತೆ ಶ್ರೇಷ್ಠಾಗೆ ಬೌನ್ಸರ್ಸ್ನ ಕರೆಸಿದ್ರೆ ಬೌನ್ಸರ್ಸ್ ಕರೆಸಿ ಎದುರಿಸ್ತೀರಾ ಅಂದಾಗ ಬೌನ್ಸರ್ಸ್ ಯಾಕೆ, ಪೊಲೀಸ್ ಅವ್ರನ್ನೇ ಕರೆಸ್ತೀನಿ ಅಂತಾರೆ. ಈ ಕಡೆ ನಾಟಕ ಮಾಡ್ತಿದ್ರಲ್ಲ, ಈ ರೀತಿ ಕಪಲ್ಸ್ ಅಂತ ಅನ್ಕೊಂಡು ಇಲ್ಲಿಗೆ ಬಂದಿದ್ರಲ್ಲ ಅಂತ ಹೇಳ್ತಿದ್ದಾರೆ. ನಿಮಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳ್ತಿದ್ದಾರೆ ಮ್ಯಾನೇಜರ್. ಅದರ ನಡುವೆ ಈ ಕಡೆ ಏನಿದು ಭಾರಿ ಕಪಲ್ ಟಿಕೆಟು, ಇದು ಒಂದು ಅರೇಂಜ್ಮೆಂಟು, ಹಾಗೆ ಹೀಗೆ ಅಂತ ತಾಂಡವ್ ತುಂಬ ಹಗುರವಾಗಿ ಮಾತನಾಡ್ತಾರೆ. ಜೊತೆಗೆ ನಾವಿಬ್ರು ಮುಂದೆ ಮದುವೆ ಆಗೋರು ಅಂತ ಶ್ರೇಷ್ಠ ಕೂಡ ಹೇಳ್ತಾಳೆ. ಸರ್ ಇವ್ರಿಗೆ ಮೊದಲೇ ಮದುವೆ ಆಗಿದೆ ಸರ್, ಮನೇಲಿ ಹೆಂಡತಿ ಇದ್ದಾಳೆ ಅಂತ ತಾಂಡವ್ ಹೇಳಿದ ಪ್ರತಿ ಮಾತನ್ನ ಕೂಡ ಅಲ್ಲಿ ಒಬ್ಬ ವೆಯ್ಟರ್ ಹೇಳಿಬಿಡ್ತಾರೆ. ಅದನ್ನು ಕೇಳಿಸ್ಕೊತಿದ್ದಾಗೆ ಸಾನಾ ಮತ್ತೆ ಮ್ಯಾನೇಜರ್ಗೆ ತುಂಬ ಸಿಟ್ಟು ಬಂದ್ಬಿಡತ್ತೆ. ಈ ಕಡೆ ಸಾನಾ ಅಂತೂ ನನಗೆ ಮೊದಲೇ ಗೊತ್ತಿತ್ತು ಈ ಅಂಕಲು ಈ ಹುಡುಗಿನ ಹಾರಿಸ್ಕೊಂಡೇ ಕರ್ಕೊಂಡು ಬಂದಿದ್ದಾರೆ ಅಂತ. ನಾಚಿಕೆ ಆಗೋದಿಲ್ವಾ ನಿಮಗೆ, ಮನೇಲಿ ಬಂದು ಹೆಂಡತಿ ಇನ್ಕೊಂಡು ಇನ್ಯಾವುದೋ ಹುಡುಗಿನ ಈ ರೀತಿ ಕಪಲ್ಸ್ ಟ್ರಿಪ್ ಅಂತ ಅಂದ್ಕೊಂಡು ಕರ್ಕೊಂಡು ಬಂದಿದ್ರಲ್ಲ ಅಂತ ಹೇಳ್ತಿದ್ದಾಳೆ. ನೀವೇನು ಯೋಚನೆ ಮಾಡಬೇಡಿ ಸಾನವ್ರೆ, ನೀವಿಲ್ಲಿಂದ ಹೊರಡಿ, ಇವರನ್ನ ನಾವು ಹ್ಯಾಂಡಲ್ ಮಾಡ್ತೀವಿ ಅಂತ ಮ್ಯಾನೇಜರ್ ಹೇಳಿ ಕಳಿಸ್ತಾರೆ. ಈ ರೀತಿ ನಿಮಗೆ ಹೆಂಡತಿಲಿ ಮನೆ ಇಟ್ಕೊಂಡು, ಹೆಂಡತಿನ ಮನೇಲಿ ಇಟ್ಕೊಂಡು ಈ ರೀತಿ ಇನ್ಯಾರನ್ನೋ ಕರ್ಕೊಂಡು ಬಂದಿದ್ರಲ್ಲ, ಏನ್ರಿ ಹೇಳಬೇಕು ನಿಮ್ಮ ಜನ್ಮಕ್ಕೆ? ಈಗಲೇ ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತೀನಿ ಅಂತ, ದಯವಿಟ್ಟು ಕಾಲ್ ಮಾಡಬೇಡಿ ಸರ್, ದಯವಿಟ್ಟು ಪೊಲೀಸ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಕಾಲ್ ಮಾಡಬೇಡಿ, ನಾವೇನಾದ್ರು ಡೀಲ್ ಮಾಡ್ಕೊಳ್ಳೋಣ, ನಿಮಗೆ ಎಷ್ಟು ಬೇಕೋ ದುಡ್ಡು ಕೇಳಿ ನಾನು ಕೊಡ್ತೀನಿ ಅಂತಿದ್ದಾರೆ. ಏನು ಮಾತಾಡ್ತಿದ್ರಾ ನೀವು? ನನಗೆ ದುಡ್ಡಿನ ಡೀಲ್ ಬಗ್ಗೆ ಮಾತಾಡ್ತಿದ್ರಾ? ನಮ್ಮ ರೆಸ್ಟೋರೆಂಟ್ ಎಷ್ಟು ವರ್ಷದಿಂದ ನಡ್ಕೊಂಡು ಬಂದಿದೆ ಗೊತ್ತಾ? ನಮ್ಮ ಪ್ರೆಸ್ಟೀಜಿಯಸ್ ರೆಸ್ಟೋರೆಂಟ್ಗೆ ನಿಮ್ಮಂಥ ಕಪಲ್ಸ್ ಯಾವುದೇ ಕಾರಣಕ್ಕೂ ಕಸ್ಟಮರ್ಸ್ ಬೇಕಾಗಿಲ್ಲ. ನಿಮ್ಮಿಂದ ನಮ್ಮ ರೆಸ್ಟೋರೆಂಟ್ಗೆ ಕೆಟ್ಟ ಹೆಸರು ಬರೋದು ಕೂಡ ನನಗಿಷ್ಟ ಇಲ್ಲ. ಖಂಡಿತವಾಗ್ಲೂ ನಿಮ್ಮನ್ನು ಪೊಲೀಸ್ ಅವ್ರಿಗೆ ಕೊಟ್ಟೇ ಕೊಡ್ತೀನಿ ಅಂದಾಗ ಪ್ಲೀಸ್ ಅವ್ರು ಬೇರೆ ಏನಾದರೂ ಡೀಲ್ ಮಾಡ್ಕೊಳ್ಳೋಣ, ದಯವಿಟ್ಟು ಪೊಲೀಸ್ ಅವರಂತೂ ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ ತಾಂಡವ್. ಅತ್ತ ಕಡೆ ಮನೆಯಲ್ಲಿ ಭಾಗ್ಯ ಇಲ್ಲ, ಈ ಕಡೆ ಸುಂದ್ರಿ ಮತ್ತು ಪೂಜಾ ಸೇರಿಕೊಂಡು ಮಕ್ಕಳಿಗೆ ಟಿಫನ್ ಮಾಡಬೇಕು ಅಂತ ಒಂದೊಂದು ಶೇಪಲ್ಲಿ ಒಂದೊಂದು ಚಪಾತಿ ಮಾಡ್ತಿದ್ದಾರೆ.
ಮಕ್ಕಳಂತೂ ಅಮ್ಮ ಇಲ್ದರಾಗಿಂದ ಇದೇ ಆಗೋಯ್ತು ಅಂತಿದ್ರೆ, ಧರ್ಮಾಂಕಲ್ ಬಂದಿದೆ, ನಂಗೆ ಕಾಫಿ ಬೇಕು, ನನಗೆ ಎದ್ದು ಪೇಪರ್ ಓದೋಷ್ಟರಲ್ಲಿ ಕಾಫಿ ಕೈಲಿ ಇರ್ತಿತ್ತು, ಇಲ್ಲಾಂದರೆ ಪೇಪರೇ ಓದೋಕ್ಕಾಗಲ್ಲ ಅಂತ ಒಂದು 5 ನಿಮಿಷ ಸರಿ ಈಗಲೇ ಬಂದ್ಬಿಡುತ್ತೆ ಕಾಫಿ, ಪೇಪರ್ ಓದ್ತಾರಿ ಅಂತ ಸುಂದ್ರಿ ಹೇಳ್ತಾರೆ. ನಂತರ ಹೇಗಮ್ಮ ಭಾಗ್ಯ ಇಷ್ಟೆಲ್ಲ ನಿಭಾಯಿಸ್ತಾ ಇದ್ಲು, ಜಸ್ಟ್ ಒಂದಿನ ನಮ್ಗೆ ಇದನ್ನೆಲ್ಲ ಹ್ಯಾಂಡಲ್ ಮಾಡೋಕ್ಕಾಗ್ಲಿಲ್ವಲ್ಲ, she is great ಅಂತ ಹೇಳ್ತಿದ್ದಾರೆ. ಹೌದು, ಅಮ್ಮ ಇಲ್ಲದೆ ಇರೋದಕ್ಕೆ ಏನೂ ಕೂಡ ಆಗ್ತಾನೆ ಇಲ್ಲ ಅಂತ ಇಲ್ಲಿ ತನ್ವಿ ಮತ್ತು ತನ್ಮಯ್ ಹೇಳ್ತಾರೆ. ಅವ್ರು ಚಪಾತಿನ ನೋಡಿದೆ ಕುಸುಮವರು, ಇದೇನಿದು, ಇದು ಒಂದು ಚಪಾತಿನ ಅಂತ ಕೇಳ್ತಿದ್ದಾರೆ. ಈ ಕಡೆ ಪೂಜಾ ಮತ್ತು ಸುಂದ್ರಿಗೆ ಮೊದಲೇ ಅಡುಗೆ ಮಾಡೋಕ್ಕೆ ಬರಲ್ಲ, ಅದು ಇಷ್ಟಾದರೂ ಅಡುಗೆ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಕುಸುಮ ಅವರು ಇನ್ನೂ ಏನು ಭಾಗ್ಯ ಬರಲೇ ಇಲ್ವಲ್ಲ, ಇಷ್ಟೊತ್ತಿಗೆ ಬರಬೇಕಿತ್ತು ಅಲ್ವಾ ಅಂತ ಅನ್ಕೋತಿದ್ದಾಗೆ ಭಾಗ್ಯ ಮನೆ ಮುಂದೆ ಬಂದಿದ್ದಾಗಿದೆ. ಕಣ್ಣೀರನ್ನ ಧಾರೆನೇ ಹರಿಸ್ತಾ ಇಡೀ ದಾರಿ ಪೂರ್ತಿಯಾಗಿ ತನ್ನ ಕಣ್ಣೀರಿನ ಮಳೆಯನ್ನೇ ಸುರಿಸ್ತಾ ಭಾಗ್ಯ ಕೊನೆಗೂ ತನ್ನ ಮನೆಯನ್ನು ತಲುಪಿಟ್ಲು. ಆ ಮನೆ ತನಗೆ ತಾತ್ಕಾಲಿಕನೋ ಪರ್ಮನೆಂಟು ಅನ್ನೋದು ಕೂಡ ಗೊತ್ತಿಲ್ಲ. ಭಾಗ್ಯ ಒಳಗಡೆ ಎಂಟ್ರಿ ಕೊಡ್ತದ್ದಾಗೆ ಕುಸುಮ ಎಲ್ಲರೂ ಕೂಡ ಭಾಗ್ಯನ ನೋಡಿ ಶಾಕ್ ಆಗ್ತಿದ್ದಾರೆ. Because ಭಾಗ್ಯ ಪರಿಸ್ಥಿತಿ ಆ ರೀತಿ ಇದೆ. ಈ ಕಡೆ ಭಯ ಆಗ್ತಿದೆ, ಭಾಗ್ಯಗೆ ಸತ್ಯ ಗೊತ್ತಾಗಿ ಹೋಯ್ತಾ ಅಂತ ಹೇಳಿ ಎಲ್ರಿಗೂ ಕೂಡ. ಆತ ಕಡೆ ನಿಮ್ಗೊಂದು ಆಪ್ಷನ್ ಇದೆ, ನಾನು ಕೂಡ ನಿಮ್ಮದೇ ದಾರಿಲಿ ಬರ್ತೀನಿ, ಒಬ್ಬೊಬ್ರಿಗೆ ಕಾಲ್ ಮಾಡಿ ಅವ್ರು ಏನಾದರೂ ಹೇಳಿದ್ರೆ ಖಂಡಿತ ನಿಮ್ಮನ್ನು ಬಿಟ್ಬಿಡ್ತೀನಿ ಅಂತ ಮ್ಯಾನೇಜರ್ ಹೇಳ್ತಾರೆ. ಖಂಡಿತವಾಗ್ಲೂ ಕಾಲ್ ಮಾಡ್ತೀನಿ ಹೇಳಿ ಯಾರು ಅಂತ ಕೇಳ್ತಿದ್ದಾಗೆ ನಿಮ್ಮ ಹೆಂಡತಿಗೆ ಕಾಲ್ ಮಾಡಿ ಮಾತಾಡಿ, ಅವರೇನಾದರೂ ನಿಮ್ಮನ್ನು ಬಿಡಿ ಅಂದರೆ ಖಂಡಿತ ನಾನು ಬಿಡ್ತೀನಿ ಅಂತ ಮ್ಯಾನೇಜರ್ ಹೇಳ್ತಿದ್ದಾಗೆ ತಾಂಡವ್ ಶ್ರೇಷ್ಠ ತಾಂಡವ್ ಮುಖಾನ ನೋಡ್ಕೋತಿದ್ದಾರೆ. ಫೈನಲಿ ಇಲ್ಲ ಅಂದರೆ ಪೊಲೀಸ್ ಅವರ ಎಂಟ್ರಿ ಆಗುತ್ತೆ ಅಂತ ಹೇಳಿದ್ರು ಮುಖಾಂತರ ತಾಂಡವ್ ಶ್ರೇಷ್ಠ ಪೊಲೀಸರ ಅತಿಥಿ ಆಗ್ತಾರೆ. ಈ ಕಡೆ ಭಾಗ್ಯ ತನ್ನ ಮನೆಯಿಂದ ತಾನೇ ಹೊರಗಡೆ ಹೋಗ್ಬೇಕಾಗತ್ತಾ. ತಾಂಡವ್ ಮನೆ ಒಳಗಡೆ ಬರ್ತಿದ್ದಾಗೆ ಈ ಕಡೆ ಭಾಗ್ಯ ಹೊಸಲು ದಾಟಿ ಮನೆಯಿಂದ ಆಚೆ ಹೋಗ್ತಾರ. ಏನಾಗತ್ತೆ, ಏನ್ ಕತೆ, ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ತನಗೆ ಮೋಸ ಮಾಡಿದ್ದಾರೆ ಅಂತ ಸಿಡಿದೇಳ್ತಾಳೆ ಭಾಗ್ಯ. ಏನಾಗಬಹುದು, ಈ ಕಡೆ ಅತ್ತೆಯ ವಿರುದ್ಧ ಮೊದಲ ಬಾರಿಗೆ ಸಿಡಿದೇಳ್ಬಹುದೇನೋ ಭಾಗ್ಯ ಅಂತ ಅನ್ನಿಸ್ತದ. ಹಾಗಾದ್ರೆ ಏನಾಗುತ್ತೆ, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.